Vasu ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ವಿಜಯಪುರದ ಮಾಲ್ ಐನಾಪುರದಲ್ಲಿ ಹದಿನಾರರಂದು ರಾತ್ರಿ ಹನ್ನೆರಡು ಗಂಟೆಗೆ ಮೂರು ಜನ ಕಳ್ಳರು ಬೈಕ್ ಮೇಲೆ ಬಂದಿದ್ದ ವೇಳೆ ಗ್ರಾಮದ ಗಸ್ತ್ಗಾಗಿ ನಿಂತಿದ್ದರು. ಯುವಕರು ಅವರನ್ನು ವಿಚಾರಿಸಿದಾಗ ಹಂದಿ ಹಿಡಿಯಲು ಬಂದಿದ್ದೇವೆ ಎಂದಾಗ ಯುವಕರಿಗೆ ಅನುಮಾನ ಬಂದಿದ್ದು, ಆತರನ್ನು ಬೆನ್ನತ್ತಿ ಹೋದಾಗ ಬೈಕ್ ಅಲ್ಲೇ ಬಿಟ್ಟು ಓಡಿ ಹೋಗಿರುವ ಘಟನೆ ನಡೆದಿದೆ. ಇನ್ನು ಪೊಲೀಸರು ರಾತ್ರಿ ಬೈಕ್ ಜಪ್ತಿ ಮಾಡಿದ್ದಾರೆ. ವಿಜಯಪುರದಲ್ಲಿ ಕಳ್ಳರ ಹಾವಳಿ ಹೆಚ್ಚಾಗಿದೆ ಅನ್ನೋದು ಸುಳ್ಳಲ್ಲ. ಆದರೂ ಎಲ್ಲೋ ಒಂದ್ ಕಡೆ ಈ ಘಟನೆಗಳು ಆಗುತ್ತಿರುವುದು ಜನರಲ್ಲಿ ಆತಂಕ ಹೆಚ್ಚಿಸಿದೆ. Vastav T V ground report, Vijayapura.
ಕೇಳಿದ್ರಿ ಇವರೆಲ್ಲ, ಇಲ್ಲಿ ಎದಕ್ ಬಂದಿರಿ? ಇಲ್ಲ, ನಾವು ಹಂದಿ ಹಿಡಿಯೋರ್ ಅದೇವ್ ಅಂತೇಳಿ. ದಿನಾಂಕ ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹನ್ನೆರಡು ಗಂಟೆಗೆ ಮಹಾಲ್ ಐನಾಪುರ ಗ್ರಾಮದಲ್ಲಿ ಎಂಥ ಭಯಭೀತ ವಾತಾವರಣ ಆಗೈತೆ ಅಂದ್ರ, ಅವ್ರ ಮೂರ್ ಜನ ತ್ರಿಬಲ್ ಸೀಟ್ ಬಂದಿದ್ರು. ಇವ್ರು ತುಡುಗ್ರಿ ಅಂತೇಳಿ ಕನ್ಫರ್ಮ್ ಆದಾಕ್ರ ಒಂದಿಷ್ಟು ಜನ ಅವ್ರ ಬೆನ್ ಹತ್ತದಾಕ ಒಂದು ಬೈಕ್ ಒಗದು ಓಡ್ ಹೋಗ್ಬಿಟ್ಟಾರೆ. ದ್ರಾಕ್ಷಿ ತೋಟದಾಗ ಹೋಗ್ಯಾರ, ಸ್ಮಶಾನದಾಗ. ಮೂರು ಜನ ಓಡ್ ಹೋಗಿದ್ರಿಂದ ಎಲ್ಲಾ ಜನ ಕೂಡಿ ತಿರುಗಾಡಿ ಅವ್ರನ್ನ ಹಿಡಿಯಬೇಕಂತೇಳಿ ಪ್ರಯತ್ನ ಮಾಡಿದ್ರೆ ಅವ್ರು ಸಿಕ್ಕಿಲ್ಲ. ಆ ಬೈಕ್ ಅನ್ನು ಜಪ್ತಿ ಮಾಡಿದಾರೆ. ಆ ಬೈಕ್ ಎ ಪಿ ಪಾಸಿಂಗ್ ಒಳಗೊಂತ ಮಚ್ಚ ಮತ್ತ ಅವ್ರ ಚೈನ್ ಗೀನ್ ಸಿಕ್ಕಿದಾವು. ಕಳ್ತನಂತೂ ಆಗಿಲ್ಲ, ಪ್ರಯತ್ನ ಆಗ್ಯದ. ಈಗ ಆಲ್ರೆಡಿ ಸಿ ಪಿ ಐ ಸಾಹೇಬ್ರು, ಪಿ ಎಸ್ ಐ ಸಾಹೇಬ್ರು ಬೆಳಗ್ಗೆ ಬಂದಾರ. ಇಡೀ ನಮ್ಮ ಬಿಜಾಪುರ ಜಿಲ್ಲಾದ ಒಳಗೆ ಎಲ್ಲಾ ಕಡೆ ಕೇಳತ್ತೀವಿ, ಅಲ್ಲಿ ಬಂದಿದ್ರು, ಇಲ್ಲಿ ಬಂದಿದ್ರು, ಅಲ್ಲಿ ತುಡುಗ, ಇಲ್ಲಿ ತುಡುಗ.